ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು Chikka Ankanalli ಗ್ರಾಮಕ್ಕೆ. ಇದರ ವಿಶೇಷತೆಯನ್ನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ ಈ ವಿಡಿಯೋ ನೋಡಿದ್ರೆ ಪೂರ್ತಿಯಾಗಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಸ್ವಯಂ ಉದ್ಭವ ಬಸವಣ್ಣ ಇದ್ದಾರೆ. ಸ್ವಯಂ ಉದ್ಭವ ಬಸವಣ್ಣದ ಬಗ್ಗೆ ನಾನು ಡೀಟೇಲಾಗಿ ಹೇಳೋದಿದ್ದರೆ, ಸ್ವಯಂ ಉದ್ಭವ ಆಗಿ ಬಸವಣ್ಣ ಅಲ್ಲಿ ನೆಲೆಸಿದ್ರು. ಆಗ ಆಗಿನ ಕಾಲದಲ್ಲಿ ಅಲ್ಲೇ ನೆಲೆಸಿದ್ರು ಅಂತ ಒಂದು ನಂಬಿಕೆ ಇದೆ. ಆಗ ಆ ಬಸವಣ್ಣ ಅಲ್ಲಿ ನೆಲೆಸಿದಾಗ ಹೀಗೆ ಒಂದಿನ ಶೆಟ್ರುಗಳೆಲ್ಲರೂ ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಸುತ್ತಮುತ್ತ ಹಳ್ಳಿಯವರು ಅಲ್ಲೇ ನೈಟು ಲೇಟ್ ಆಯಿತು ಅಂತ ಹೇಳಿ ಅಲ್ಲೇ ಉಳ್ಕೋತಾರೆ. ಆಗ ಎರಡು ಕಲ್ಲುಗಳನ್ನ ಇಟ್ಟು ಒಲೆ ಹಚ್ಚಿ ಅಡುಗೆ ಮಾಡೋದಕ್ಕೆ ಅಂತ ಒಂದು ಪ್ರಯತ್ನ ಪಡ್ತಾರೆ. ಇದೇ ಈ ಉದ್ಭವ ಆಗಿರೋ ಕಲ್ಲಿಗೂ ಕೂಡ ಅದನ್ನು ಪ್ರಯತ್ನ ಪಡ್ತಾರೆ. ಆದರೆ ಯಾವುದೇ ಒಲೆ ಹತ್ಕೊಳ್ಳೋದಿಲ್ಲ. ಬೇರೆ ಎಲ್ಲ ಕಲ್ಲುಗಳು ಹತ್ಕೊಂಡು ಬೇಗ ಅಡುಗೆ ಆಗುತ್ತೆ, ಇದು ಮಾತ್ರ ಆಗಲ್ಲ. ಅದನ್ನು ಬೇರೆ ಕಡೆ ಇಟ್ಕೊಂಡು ಅಡುಗೆ ಮಾಡಿ ಊಟ ಮಾಡಿ ಮಲಗ್ತಾರೆ. ಆದರೆ ಈ ಉದ್ಭವ ಆಗಿರೋ ಬಸವಣ್ಣ ಅನ್ನೋದು ಅವರಿಗೆ ಗೊತ್ತಿರಲ್ಲ. ಅದು ಕನಸಲ್ಲಿ ಬಂದು ಹೇಳುತ್ತೆ, ನೀವು ಮಾಡಿದ್ದು ತಪ್ಪು, ನನಗೆ ಬೆಳಿಗ್ಗೆ ಪೂಜೆ ಮುಗಿಸಿ ನೀವು ಇಲ್ಲಿಂದ ಹೊರಡಿ ಅಂತ. ಆಗ ಅವರು ಅದನ್ನು ನೆನೆಸ್ಕೊಂಡು ಬೆಳಿಗ್ಗೆ ಎದ್ದು ಪೂಜೆ ಮುಗಿಸಿ ಹೊರಡ್ತಾರೆ. ಹೀಗೆ ನಡಿಬೇಕಾದ್ರೆ ಪ್ರತಿದಿನ ಆ ಜಾಗದಲ್ಲಿ ಹೋದಾಗ ಅವರು ಅಲ್ಲಿಗೆ ಪೂಜೆ ಮಾಡಿ ಹೋಗ್ತಿರ್ತಾರೆ. ಅವ್ರಿಗೂ ವ್ಯಾಪಾರ ಚೆನ್ನಾಗಿ ಆಗ್ತಿರುತ್ತೆ. ಹೀಗೆ ಒಂದಿನ ರಾಜರ ಆಸ್ಥಾನದಲ್ಲಿ ಏನೋ ಫಂಕ್ಷನ್ ಅಂತ ಬಂದಾಗ ಅಲ್ಲಿಗೆ ಹೋದಾಗ ವ್ಯಾಪಾರಕ್ಕೆ ಹೋಗ್ತಾರೆ. ವ್ಯಾಪಾರ ಮುಗಿಸಿ ವಾಪಸ್ ಬರಬೇಕಾದ್ರೆ ಮಹಾರಾಜರಿಗೆ ನಡೆಯೋ ಎಲ್ಲ ವಿಷಯಗಳನ್ನು ಹೇಳ್ತಾರೆ. ನಂತರ ಅದನ್ನು ನೋಡೋದಕ್ಕೆ ಅಂತೆ ಮಹಾರಾಜರು ಕೂಡ ಬರ್ತಾರೆ. ಮಹಾರಾಜರು ಅಲ್ಲಿಗೆ ಬಂದಾಗ ಆ ಉದ್ಭವ ಮೂರ್ತಿಯನ್ನು ನೋಡಿ ಅದನ್ನು ಬೇರೆ ಕಡೆ ಇಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅದು ಅಲ್ಲಾಡೋದಿಲ್ಲ. ನಂತರ ಕೊನೆಗೆ ಎರಡು ಆನೆಗಳನ್ನ ತಂದು ಎಳ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನಿಜವಾದ ಜಾನುವಾರು ಹೇಗೆ ಹಿಂದೆ ಸರಿಯುತ್ತೋ ಬರೋದಕ್ಕೆ, ಅದೇ ಥರ ಅಲ್ಲಿ ಕೂಡ ಆ ಕ ಉದ್ಭವ ಮೂರ್ತಿ ಸೌಂಡ್ ಮಾಡಿ ಹಿಂದೆ ಜರುಗುತ್ತೆ. ಆಗ ಅದನ್ನು ಅಲ್ಲೇ ಬಿಟ್ಟು ಹೋಗ್ತಾರೆ. ಮಹಾರಾಜರಿಗೆ ಅದು ಹೇಳುತ್ತೆ, ನಾನು ಇಲ್ಲೇ ಉದ್ಭವ ಆಗಿದ್ದೀನಿ, ಇಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಆಗ ಅದನ್ನು ಅಲ್ಲೇ ಬಿಟ್ಟು ಹೋಗ್ತಾರೆ. ಈಗಲೂ ಕೂಡ ಆ ಕಲ್ಲು ಹಿಂದೆ ಸ್ವಲ್ಪ ಸರಿದ ಹಾಗೆ ಇದೆ. ಆ ಬಸವಣ್ಣನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿಗೆ ಹೋದಾಗ ದೇವಸ್ಥಾನಕ್ಕೆ ಅದನ್ನು ನೀಟಾಗಿ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಕೂಡ ಬರುತ್ತೆ. ಆದ್ದರಿಂದ ಅದು ಈಗಲೂ ಹಾಗೇ ಇದೆ ಅಂತಲೇ ಹೇಳ್ತಾರೆ ಹೇಳ್ತಾರೆ. ಅಷ್ಟೇ ಅಲ್ಲ, ಆ ದೇವರಿಗೆ ತುಪ್ಪದ ಕಜ್ಜಾಯ ಅಭಿಷೇಕ ಅಂದರೆ ತುಂಬ ಇಷ್ಟ. ಯಾರೇ ಏನೇ ಅಂದ್ಕೊಂಡ್ರೂ ತುಪ್ಪದ ಕಜ್ಜಾಯ ಮಾಡಿ ಅಭಿಷೇಕ ಮಾಡಿಸಿ ಹೋದರೆ ಅಲ್ಲಿ ಅವ್ರು ಏನೇ ಅಂದ್ಕೊಂಡಿದ್ರು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಈಗಲೂ ಇದೆ. ಆಗಿನ ಕಾಲದ ವಯಸ್ಸಾದವರು ಇದರ ಕತೆಗಳನ್ನ ಹೇಳ್ತಿರ್ತಾರೆ. ಜೊತೆಗೆ ಈಗಲೂ ಕೂಡ ಆ ಪವಾಡ ಅಲ್ಲೇ ನಡೆಯುತ್ತೆ ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ಸಂತಾನ ಭಾಗ್ಯ ಕೂಡ ಎಷ್ಟೋ ಜನಕ್ಕೆ ಆಗಿದೆ. ಸೋಮವಾರ, ಶುಕ್ರವಾರ, ಭಾನುವಾರ ಪ್ರತಿ ವಾರ ಈ ದಿನಗಳಲ್ಲಿ ವಿಶೇಷ ಪೂಜೆಗಳು ಇರುತ್ತೆ. ಎಲ್ಲ ಭಕ್ತಾದಿಗಳು ಸುತ್ತಮುತ್ತ ಹಳ್ಳಿಯವರು ಕೂಡ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಜಾನುವಾರುಗಳಿಗೆ ಯಾವುದೇ ತೊಂದರೆಗಳಾಗಿದ್ದರೆ, ಏನೇ ಪ್ರಾಬ್ಲಮ್ ಆಗಿದ್ದರೂ, ಯಾವುದೇ ರೋಗಗಳಿದ್ದರೂ ಅಲ್ಲಿನ ಅಭಿಷೇಕದ ತೀರ್ಥ ಮಾಡಿಸಿ ತಗೊಂಡೋಗಿ ಅಲ್ಲಿ ಹಾಕಿದ್ರೆ ಅದು ಕೂಡ ಬೇಗ ಹುಷಾರಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಜೊತೆಗೆ ನಿಜವಾದ ಬಸವಪ್ಪ ಕೂಡ ಅಲ್ಲಿ ಇದೆ. ಪೂಜೆ ಆಗಿದ ನಂತರ ಆ ಬಸವಪ್ಪನ ಕರ್ಕೊಬಂದು ದೇವರಿಗೆ ತೋರಿಸಿ ಪೂಜೆನ ಮುಗಿಸಿ ಕಳಿಸ್ತಾರೆ. ಆ ಬಸವಪ್ಪ ಬೇರೆ ಊರುಗಳಿಗೂ ಹೋಗ್ತಿರುತ್ತೆ, ಹಳ್ಳಿಗಳಿಗೂ ಹೋಗ್ತಿರುತ್ತೆ. ಜೊತೆಗೆ ಆ ಬಸವಪ್ಪಗೆ ನಾವೇನಾದರೂ ಅಂದ್ಕೊಂಡು ಕಾಲನ್ನ ಕೇಳಿದ್ರೂ ಕೂಡ ಅದು ಕೊಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ನಂಬಿಕೆ ಇದೆ. ಪ್ರತಿ ವರ್ಷ ಎಲ್ಲ ಹಬ್ಬಗಳಲ್ಲೂ ವಿಶೇಷ ಪೂಜೆ ನಡೆಯುತ್ತೆ, ಜಾತ್ರೆ ಉತ್ಸವಗಳು ಕೂಡ ನಡೀತಾನೆ ಇರುತ್ತೆ. ಸಂಕ್ರಾಂತಿ ಆಗಿ ನಡೆದ ಮಾರನೇ ದಿನ ಜಾತ್ರೆ ಕೂಡ ಶುರುವಾಗುತ್ತೆ. ದನಗಳ ಜಾತ್ರೆ ಅಂತಲೇ ಫೇಮಸ್ ಆಗಿದೆ. ತುಂಬ ದೊಡ್ಡದ ಮಟ್ಟದಲ್ಲಿ ಜಾತ್ರೆಗಳು ನಡೆಯುತ್ತೆ. ದನಗಳನ್ನ ಕೊಂಡ್ಕೊಳ್ಳೋರು, ಮಾರೋರು ಎಲ್ಲರೂ ಕೂಡ ಅಲ್ಲಿರ್ತಾರೆ. ಜಾತ್ರೆ ಅಂದಿದ ತಕ್ಷಣ ನಿಮಗೂ ನೆನಪಿರುತ್ತೆ, ಸಿಟೀಲಿ ಇದ್ದಾಗೆ ಇರಲ್ಲ. ತುಂಬ ಎಲ್ಲ ಥರದ ಆಟಗಳು, ಸಿಹಿ ತಿನಿಸುಗಳು, ಕಡಲೆಪುರಿ, ಚಿಕ್ಕ ಚಿಕ್ಕ ಆಟ ಸಾಮಾನುಗಳು ಎಲ್ಲವೂ ಇರುತ್ತೆ. ಮತ್ತು ಜ ಅದರ ಜೊತೆಗೆ ದನಗಳ ಜಾತ್ರೆ ಅಂದಿದ ತಕ್ಷಣ ದನಗಳು ಕೂಡ ಇರುತ್ತೆ. ಹಾಗೆ ಎಲ್ಲವನ್ನು ನೋಡಿಕೊಂಡು ಆರಾಮಾಗಿ ಜಾತ್ರೆ ಮುಗಿಸ್ಕೊಂಡು ಕೂಡ ಬರ್ಬೋದು. ಜೊತೆಗೆ ಇಲ್ಲಿ ಮುಜರಾಯಿ ಇಲಾಖೆಯಿಂದ ಇದು ಸೇರಿಕೊಂಡಿರೋದ್ರಿಂದ ಅಲ್ಲಿ ನಮಗೆ ಎಲ್ಲ ಥರ ಫೆಸಿಲಿಟಿ ಕೂಡ ಮಾಡಿದ್ದಾರೆ. ಚೌಟ್ರಿ ಅಂದರೆ ಈಗ ಮದುವೆಗೆ ಅಂತ ಹೇಳಿ ಸಮಾರಂಭಕ್ಕೆ ಹೇಳಿ ಚೌಟ್ರಿ ಕೂಡ ಕಟ್ಟಿಸಿದ್ದಾರೆ. ಅನ್ನ ದಾಸೋಹ ಕೂಡ ನಡೆಯುತ್ತೆ. ಎಲ್ಲವೂ ಅಲ್ಲಿ ನಡೀತಾನೆ ಇರುತ್ತೆ. ಜೊತೆಗೆ ಯಾವುದೇ ಯಾರೇ ಏನೇ ಅಂದ್ಕೊಂಡು ಹೋದರೂ ಕೂಡ ಅಲ್ಲಿ ನೆರವೇರುತ್ತೆ. ಈಗಲೂ ಕೂಡ ಯಾವುದೇ ರೋಗಗಳಿದ್ರೂ ಆದಷ್ಟು ಬೇಗ ಆ ದೇವರಿಗೆ ಏನಾದರೂ ತುಪ್ಪದ ಕಜ್ಜಾಯ ತುಂಬ ಇಷ್ಟ ಆದ್ದರಿಂದ ಮಾಡಿಸ್ತೀವಿ ಅಂತ ಅಂದ್ಕೊಂಡೋದ್ರೆ ಅದು ಕೂಡ ನೆರವೇರುತ್ತೆ. ದೇವಸ್ಥಾನ ಕೂಡ ಅಷ್ಟೇ ನೀಟಾಗಿದೆ, ದೇವರು ಕೂಡ ಅಷ್ಟೇ ವಿಜೃಂಭಣೆಯಿಂದ ಇರುತ್ತೆ. ಆ ಬಸವಣ್ಣ ತುಂಬ ಖುಷಿಯಿಂದ ನೋಡೋದಕ್ಕೆ ಸಿಗ್ತಾನೆ. ಸ್ವಯಂ ಉದ್ಭವ ಬಸವಣ್ಣ ಅಂತಲೇ ಅದನ್ನು ಕರೀತಾರೆ. ಈ ಪವಾಡ ಇರೋ ದೇವಸ್ಥಾನಕ್ಕೆ ನೀವು ಒಂದ್ಸಲ ಹೋಗಿ ನಿಮಗಿಷ್ಟ ಆಗಿರೋದನ್ನು ನೀವು ನೆರವೇರಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.